ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ಆರೋಗ್ಯ ವಲಯದಲ್ಲಿ ಒಂದು ಮಹಾ ಸ್ಪರ್ಧೆ ಆರಂಭ ಆಗಿದೆ. ರಾಜಕೀಯದ ಚದುರಂಗದಾಟವನ್ನು ಮೀರಿಸುವಂತ ಒಂದು ತಂತ್ರಗಾರಿಕೆ ಇಲ್ಲಿ ನಡೀತಿದೆ. ಇಲ್ಲಿ ರಾಜರುಗಳಿಲ್ಲ, ಸೈನಿಕರಿಲ್ಲ, ಆದರೆ ಸಾವಿರಾರು ಕೋಟಿ ರೂಪಾಯಿಗಳ ಸಾಮ್ರಾಜ್ಯಗಳಿವೆ. ಈ ಮಹಾ ಸಮರದಲ್ಲಿ ಕರ್ನಾಟಕದ ನೆಲದಿಂದ ಎದ್ದು ನಿಂತು ಇಡೀ ದೇಶದ ಆರೋಗ್ಯ ವ್ಯವಸ್ಥೆಯನ್ನೇ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಹೊರಟಿದೆ ಒಂದು ದೈತ್ಯ ಸಂಸ್ಥೆ. ಆ ಸಂಸ್ಥೆಯೇ ನಮ್ಮ ಉಡುಪಿಯ ಮಣಿಪಾಲ ಮೂಲದ ಮಣಿಪಾಲ್ ಹಾಸ್ಪಿಟಲ್ಸ್. ಇದರ ಇತ್ತೀಚಿನ ನಡೆ ಇಡೀ ಆರೋಗ್ಯ ವಲಯದಲ್ಲೇ ಸಂಚಲನ ಮೂಡಿಸಿದೆ. ಏನಿದು ಇತ್ತೀಚಿನ ನಡೆ, ಏನಿದು ಆರೋಗ್ಯ ವಲಯದಲ್ಲಿ ನಡೆಯುತ್ತಿರುವ ಮಹಾ ಪೈಪೋಟಿ, ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮಹಾರಾಷ್ಟ್ರ ಆರೋಗ್ಯ ಕ್ಷೇತ್ರದ ಅನಭಿಷಿಕ್ತ ದೊರೆ ಎನಿಸಿಕೊಂಡಿದ್ದ ಆಸ್ಪತ್ರೆ ಸಮೂಹ ಅಂದ್ರೆ ಅದು ಸಹ್ಯಾದ್ರಿ ಹಾಸ್ಪಿಟಲ್ಸ್. ಇದನ್ನೀಗ ಬರೋಬ್ಬರಿ 6,400 ಕೋಟಿ ರೂಪಾಯಿಗಳ ಭಾರೀ ಮೊತ್ತಕ್ಕೆ ಮಣಿಪಾಲ್ ಹಾಸ್ಪಿಟಲ್ಸ್ ತನ್ನದಾಗಿಸಿಕೊಂಡಿದೆ. ಇದು ಕೇವಲ ಒಂದು ಡೀಲ್ ಅಲ್ಲ, ಪಶ್ಚಿಮ ಭಾರತದ ಮೇಲೆ ಹಿಡಿತ ಸಾಧಿಸಲು ಮಣಿಪಾಲ್ ನಡೆಸಿದ ಬೃಹತ್ ಸರ್ಜಿಕಲ್ ಸ್ಟ್ರೈಕ್. ಈ ಮಹಾ ಒಪ್ಪಂದಕ್ಕೆ ಸಿಸಿಐ ಅಂದ್ರೆ ಭಾರತೀಯ ಸ್ಪರ್ಧಾತ್ಮಕ ಆಯೋಗ ಕೂಡ ಸೈ ಎಂದಿದ್ದು, ಇನ್ನು ಮಣಿಪಾಲ್ನ ವಿಜಯ ಯಾತ್ರೆಗೆ ಯಾವುದೇ ತಡೆಯಿಲ್ಲ. ಈ ಒಂದೇ ಒಂದು ನಡೆಯಿಂದ ಆರೋಗ್ಯ ವಲಯದಲ್ಲಿ ಆಟದ ನಿಯಮಗಳೇ ಬದಲಾಗಿವೆ. ಪುಣೆ, ನಾಸಿಕ್, ಕರಾಡ್ನಂಥ ಪ್ರಮುಖ ನಗರಗಳಲ್ಲಿ ಸಹ್ಯಾದ್ರಿಯ 11 ಆಸ್ಪತ್ರೆಗಳಿವೆ. ಇವೆಲ್ಲ ಇನ್ಮುಂದೆ ಮಣಿಪಾಲ್ ಸಮೂಹದ ಭಾಗ ಆಗಲಿದೆ. ಇದರೊಂದಿಗೆ ಮಣಿಪಾಲ್ನ ಒಟ್ಟು ಆಸ್ಪತ್ರೆಗಳ ಸಂಖ್ಯೆ ಏಕಾಏಕಿ 49ಕ್ಕೆ ಜಿಗಿದಿದೆ. ಬೆಡ್ಗಳ ಸಂಖ್ಯೆ 12,000ದ ಗಡಿ ದಾಟಿದೆ. ಈ ಡೀಲ್ನೊಂದಿಗೆ ಭಾರತದ ಟಾಪ್ ಆಸ್ಪತ್ರೆ ಸಮೂಹಗಳ ಪಟ್ಟಿಯಲ್ಲಿ ಮಣಿಪಾಲ್ ಸ್ಥಾನ ಮತ್ತಷ್ಟು ಭದ್ರ ಆಗಿದೆ. ಹಾಗಾದ್ರೆ ಇಷ್ಟೆಲ್ಲ ಸಾವಿರಾರು ಕೋಟಿ ಹಣ ಎಲ್ಲಿಂದ ಬಂತು? ಇಲ್ಲಿದೆ ನೋಡಿ ಮಣಿಪಾಲ್ನ ತಂತ್ರ. ಈ ಡೀಲ್ಗಾಗಿ ಮಣಿಪಾಲ್ ಜಗತ್ತಿನ 5 ದೊಡ್ಡ ಬ್ಯಾಂಕ್ಗಳಿಂದ 5,300 ಕೋಟಿ ರೂಪಾಯಿ ಸಾಲ ಪಡೆದಿದೆ. ಈ ಡೀಲ್ಗಾಗಿ ಮಣಿಪಾಲ್ ಜಗತ್ತಿನ 5 ದೊಡ್ಡ ಬ್ಯಾಂಕ್ಗಳಿಂದ 5,300 ಕೋಟಿ ರೂಪಾಯಿ ಸಾಲ ಪಡೆದಿದೆ. ಆದರೆ ಅಸಲಿ ಆಟ ಇರೋದು ಮುಂದೆ. 2026ರಲ್ಲಿ ಕಂಪನಿ ಷೇರು ಮಾರುಕಟ್ಟೆ ಪ್ರವೇಶಿಸಲು ಯೋಜನೆ ರೂಪಿಸಿದೆ. ಈ IPO ಎಂಬ ಚಕ್ರವ್ಯೂಹವನ್ನ ಭೇದಿಸಿ $1 ಬಿಲಿಯನ್ಗೂ ಹೆಚ್ಚು ಅಂದ್ರೆ 9,000 ಕೋಟಿ ರೂಪಾಯಿಗಳಷ್ಟು ಹಣ ಸಂಗ್ರಹಿಸೋದು ಸಂಸ್ಥೆಯ ಗುರಿ. ಈಗಾಗಲೇ ಸಹ್ಯಾದ್ರಿ ಡೀಲ್ ನಂತರ ಮಣಿಪಾಲ್ ಗ್ರೂಪ್ನ ಮೌಲ್ಯ $13 ಬಿಲಿಯನ್ ಅಂದ್ರೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿಗಳ ಗಡಿ ದಾಟಿದೆ. ಇದು ನಮ್ಮ ಕರ್ನಾಟಕ ರಾಜ್ಯದ ವಾರ್ಷಿಕ ಬಜೆಟ್ನ ಮೂರನೇ ಒಂದಕ್ಕಿಂತ ಹೆಚ್ಚು.
ಸಹ್ಯಾದ್ರಿ ಕೇವಲ ಒಂದು ಅಧ್ಯಾಯ ಅಷ್ಟೇ. ಮಣಿಪಾಲ್ನ ಈ ದಿಗ್ವಿಜಯ ಹಲವು ವರ್ಷಗಳ ಹಿಂದೆಯೇ ಆರಂಭ ಆಗಿತ್ತು. ಮೊದಲು ತವರು ಕೋಟೆ ಭದ್ರಪಡಿಸಿಕೊಂಡ ಮಣಿಪಾಲ್ ಬೆಂಗಳೂರಿನ ವಿಕ್ರಮ್ ಹಾಸ್ಪಿಟಲ್ ಅನ್ನ ಸ್ವಾಧೀನಪಡಿಸಿಕೊಂಡಿತ್ತು. 350 ಕೋಟಿ ರೂಪಾಯಿಗೆ ಈ ಖರೀದಿ ನಡೆಸಿತ್ತು. ನಂತರ ಪೂರ್ವ ಭಾರತದ ಮೇಲೆ ದಂಡಯಾತ್ರೆ ಕೈಗೊಂಡ ಮಣಿಪಾಲ್ ಕೋಲ್ಕತ್ತಾದ AMRI ಮತ್ತು ಮೆಡಿಕಾ ಸಿನರ್ಜಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿತು. ಕ್ರಮವಾಗಿ 2,400 ಕೋಟಿ ರೂಪಾಯಿ ಮತ್ತು 1,200 ಕೋಟಿ ರೂಪಾಯಿಗೆ ಈ ಆಸ್ಪತ್ರೆಗಳ ಸಮೂಹವನ್ನ ಖರೀದಿಸಿತ್ತು. ಇದಾದ ಬಳಿಕ ದೇಶಾದ್ಯಂತ ಪಾಂಚಜನ್ಯ ಮೊಳಗಿಸಿದ್ದ ಮಣಿಪಾಲ್ ಹಾಸ್ಪಿಟಲ್ಸ್ ಕೊಲಂಬಿಯಾ ಏಷ್ಯಾವನ್ನ ಖರೀದಿಸಿ ದೇಶದ ಎರಡನೇ ಅತಿದೊಡ್ಡ ಆಸ್ಪತ್ರೆ ಸಮೂಹ ಎನಿಸಿಕೊಂಡಿತು. ಕೊಲಂಬಿಯಾ ಏಷ್ಯಾದ ಭಾರತೀಯ ಆಸ್ಪತ್ರೆಗಳ ಸಮೂಹವನ್ನ 2,100 ಕೋಟಿ ರೂಪಾಯಿಗೆ ಸ್ವಾಧೀನಪಡಿಸಿಕೊಂಡಿತ್ತು. ನಂತರ ಆರ್ಥಿಕ ರಾಜಧಾನಿಯಲ್ಲಿಯೂ ವಿಜಯ ಪತಾಕೆ ಹಾರಿಸಿದ್ದ ಮಣಿಪಾಲ್ ಮುಂಬೈನ ಖೂಬ್ ಚಂದಾನಿ ಆಸ್ಪತ್ರೆಯನ್ನ 415 ಕೋಟಿ ರೂಪಾಯಿಗೆ ಖರೀದಿಸಿ ದೇಶದ ಹೃದಯದಲ್ಲೇ ತನ್ನ ಧ್ವಜ ನೆಟ್ಟಿತು. ಮತ್ತೀಗ ಪಶ್ಚಿಮದ ಮೇಲೆ ಪ್ರಭುತ್ವ ಸಾಧಿಸಲು ಹೊರಟಿದೆ. ಸಹ್ಯಾದ್ರಿ ಮೂಲಕ ಮಹಾರಾಷ್ಟ್ರದಲ್ಲಿ ತನ್ನ ಸಾಮ್ರಾಜ್ಯ ವಿಸ್ತರಣೆಯಲ್ಲಿ ತೊಡಗಿಸಿಕೊಂಡಿದೆ. ಬೆಂಗಳೂರಿನಿಂದ ಆರಂಭವಾದ ಈ ಜೈತ ಯಾತ್ರೆ ಇಲ್ಲಿಗೆ ಮುಗಿದಿಲ್ಲ. ನಾಗ್ಪುರದಲ್ಲಿ 700 ಕೋಟಿ ರೂಪಾಯಿ ವೆಚ್ಚದಲ್ಲಿ 350 ಬೆಡ್ ಸಾಮರ್ಥ್ಯದ ಹೊಸ ಆಸ್ಪತ್ರೆಯನ್ನು ನಿರ್ಮಿಸ್ತಾ ಇದೆ. ಈ ಮೂಲಕ ಮಣಿಪಾಲ್ ತನ್ನ ಮುಂದಿನ ನಡೆಯನ್ನ ಸ್ಪಷ್ಟಪಡಿಸಿದೆ. ಡಾ. ರಂಜನ್ ಪೈ ಎಂಬ ಮಾಸ್ಟರ್ ಮೈಂಡ್ ನೇತೃತ್ವದಲ್ಲಿ ಮಣಿಪಾಲ್ ಹಾಸ್ಪಿಟಲ್ಸ್ ಭಾರತದ ಆರೋಗ್ಯ ಕ್ಷೇತ್ರದ ಸಿಂಹಾಸನಕ್ಕಾಗಿ ಕುಸ್ತಿಗೆ ಇಳಿದಿದೆ. ಅಪೋಲೊ ಹಾಸ್ಪಿಟಲ್ಸ್ ಎಂಬ ದೈತ್ಯನಿಗೆ ನೇರ ಸವಾಲು ಹಾಕಿದೆ. ಸದ್ಯಕ್ಕೆ 73 ಆಸ್ಪತ್ರೆಗಳ ಸಮೂಹದೊಂದಿಗೆ ಚೆನ್ನೈ ಮೂಲದ ಅಪೋಲೋ ದೇಶದ ಅತಿದೊಡ್ಡ ಆರೋಗ್ಯ ಸಂಸ್ಥೆಯಾಗಿದೆ. ಷೇರು ಮಾರುಕಟ್ಟೆಯಲ್ಲೂ ಲಿಸ್ಟ್ ಆಗಿರುವ ಅಪೋಲೋದ ಮಾರುಕಟ್ಟೆ ಮೌಲ್ಯ 1,10,000 ಕೋಟಿ ರೂಪಾಯಿ. ಇದಕ್ಕೀಗ ಸ್ಪರ್ಧೆಯೊಡ್ಡಲು ಕಳೆದ 4 ವರ್ಷಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಮಣಿಪಾಲ್ ಹಾಸ್ಪಿಟಲ್ಸ್ ಸುರಿದಿದೆ. 13,000 ಕೋಟಿ ರೂಪಾಯಿ ಮೊತ್ತದ ಬೃಹತ್ ಖರೀದಿ, ಸುಮಾರು 700 ಕೋಟಿ ರೂಪಾಯಿಗಳಷ್ಟು ಹೂಡಿಕೆಯನ್ನು ಮಾಡಿದೆ. ಸಿಂಗಾಪುರ ಸರ್ಕಾರಿ ಸ್ವಾಮ್ಯದ ಹೂಡಿಕೆ ನಿಧಿ ಟೆಮಾಸೆಕ್ ಬೆಂಬಲದೊಂದಿಗೆ ಈ ಬೃಹತ್ ಡೀಲ್ಗಳನ್ನು ಮಣಿಪಾಲ್ ಹಾಸ್ಪಿಟಲ್ಸ್ ಮುಗಿಸಿದೆ. ಇದರೊಂದಿಗೆ ಎರಡು ಕಂಪನಿಗಳ ನಡುವೆ ಭಾರೀ ಸ್ಪರ್ಧೆ ಏರ್ಪಟ್ಟಿದೆ. ಇದು ಭಾರತದ ಆರೋಗ್ಯ ಕ್ಷೇತ್ರದ ಭವಿಷ್ಯವನ್ನ ನಿರ್ಧರಿಸುವ ಮಹಾ ಸಮರವಾಗಿಯೂ ಮಾರ್ಪಟ್ಟಿದೆ. ಕರ್ನಾಟಕದಿಂದ ಹೊರಟ ಈ ಸಂಸ್ಥೆ ಭಾರತದ ಆರೋಗ್ಯ ಕ್ಷೇತ್ರದ ರಾಜನಾಗುತ್ತಾ ಅಥವಾ ಅಪೋಲೊ ಹಾಸ್ಪಿಟಲ್ ಕೂಡ ಪೈಪೋಟಿ ಹೆಚ್ಚಿಸುತ್ತಾ, ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ. ಈ ರೋಚಕ ಕಥೆ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋವನ್ನ ಲೈಕ್ ಮಾಡಿ, ಎಲ್ಲರೊಂದಿಗೆ ಶೇರ್ ಮಾಡಿ ಮತ್ತು ಇಂಥ ಮತ್ತಷ್ಟು ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.